ಜೂನ್ ಮೂವತ್ತಕ್ಕೆ ರಾಜ್ಯ ಮಟ್ಟದ ಪ್ರಾರ್ಥನಾ ಸಾಹಿತ್ಯ ಪುರಸ್ಕಾರ ಸಮಾರಂಭ ಡಾಕ್ಟರ್ ಯಂಕನಗೌಡ ಬೊಮ್ಮನಾಳ್. ಪ್ರಾರ್ಥನಾ ದತ್ತಿ ಸಂಸ್ಥೆ ವತಿಯಿಂದ ಮೂರನೇ ವರ್ಷದ ರಾಜ್ಯ ಮಟ್ಟದ ಪ್ರಾರ್ಥನಾ ಸಾಹಿತ್ಯ ಪುರಸ್ಕಾರ ಸಮಾರಂಭವನ್ನು ಜೂನ್ ಮೂವತ್ತರಂದು ಬೆಳಿಗ್ಗೆ ಹತ್ತು ಗಂಟೆಗೆ ಮಾನ್ವಿಯ ಗಾಂಧಿ ಸ್ಮಾರಕ ಶಿಕ್ಷಣ ಸಂಸ್ಥೆಯ S R S V S college ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಯಂಕನಗೌಡ ಪಾಟೀಲ್ ಬೊಮ್ಮನಾಳ್ ಹೇಳಿದರು.
ಅಂದರೆ ನಮ್ಮ ಸಂಸ್ಥೆ ಅಂದರೆ ಪ್ರಾರ್ಥನಾ ಸಂಸ್ಥೆಯಿಂದ ವತಿಯಿಂದ ಮೂರನೇ ವರ್ಷದ ರಾಜ್ಯ ಮಟ್ಟದ ಪ್ರಾರ್ಥನಾ ಸಾಹಿತ್ಯ ಪುರಸ್ಕಾರ ಸಮಾರಂಭವನ್ನು ಇದೇ ತಿಂಗಳು ಮೂವತ್ತನೇ ತಾರೀಕು ಭಾನುವಾರದಂದು ಮಾನ್ವಿ ಪಟ್ಟಣದ ಗಾಂಧಿ ಸ್ಮಾರಕ ಶಿಕ್ಷಣ ಸಂಸ್ಥೆಯ N R S V S ಕಾಲೇಜಿನ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ನಾವು ಹೇಳಕ್ಕೆ ತಿಳಿಸಲಿಕ್ಕೆ ನಮ್ಗೆ ಭಾಳ ಖುಷಿ ಆಗ್ತಾಯಿದೆ. ಇವತ್ತು ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷದಂತೆ ರಾಜ್ಯ ಮಟ್ಟದಲ್ಲಿ ನಾವು ಕಥಾ ಮತ್ತು ಕವನ ಸಂಕಲನಗಳನ್ನು ಆಹ್ವಾನಿಸ್ತೀವಿ. ನಮ್ಮ ಅದರ ಅಂಗವಾಗಿ ಇಬ್ಬರನ್ನ ಶ್ರೇಷ್ಠರನ್ನ, ಸಾಹಿತ್ಯ ಶ್ರೇಷ್ಠರನ್ನ ತೀರ್ಪು ಕೊಡೋಕ್ಕೆ ಅವರಿಗೆ ಜವಾಬ್ದಾರಿ ವಹಿಸಿದ್ವಿ. ಖ್ಯಾತಿ ವಿಮರ್ಶಕರಾದಂಥ ರಂಗ ರಂಗನಾಥ್ ಕುಂಟ್ ಕಂಟನಕುಂಟೆ ಮತ್ತು ಇನ್ನೊಬ್ಬ ಕವಿಯಾದಂಥ ವಿಲ್ಸನ್ ಕಟೀಲ್ ಮಂಗಳೂರಿನ ಕಡೆಯವರು ಈ ಸ್ಪರ್ಧೆಯ ತೀರ್ಪುದಾರರಾಗಿದ್ದರು. ಪ್ರಶಸ್ತಿಗೆ ಆಯ್ಕೆಯಾಗಿರುವ ಎರಡು ಕೃತಿಗಳು ಇಬ್ಬರು ಬರಹಗಾರರಿಗೆ ಬರಹಗಾರನನ್ನು ಗುರುತಿಸಿದ್ದಾರೆ.
ಬುಧವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪ್ರಾರ್ಥನಾ ದತ್ತಿ ಸಂಸ್ಥೆ ವತಿಯಿಂದ ರಾಜ್ಯ ಮಟ್ಟದ ಸಾಹಿತ್ಯ ಕೃತಿಗಳನ್ನು ಆಹ್ವಾನಿಸಲಾಗಿತ್ತು. ರಾಜ್ಯದ ವಿವಿಧ ಜಿಲ್ಲೆಗಳ ಕವಿಗಳು, ಕತೆಗಾರರ ಸುಮಾರು ಐವತ್ತು ಕೃತಿಗಳು ಸ್ಪರ್ಧೆಯಲ್ಲಿದ್ದವು. ಈ ಬಾರಿ ತುಮಕೂರಿನ ಎಸ್ ಕೆ ಮಂಜುನಾಥ್ ಅವರ ಕವನ ಸಂಕಲನ ಗಾಳಿಯ ಎದೆಸೀಳಿ ಹೊರಟ ಹಕ್ಕಿ ಹಾಗೂ ಮಂಗಳೂರಿನ ಮುನ್ನವರ್ ಜೋಗಿಬೆಟ್ಟು ಅವರ ಕಥಾ ಸಂಕಲನ ಜಿನ್ನಾ ಮತ್ತು ಪಾರ್ಷಿಯನ್ ಕ್ಯಾಟ್ ಎಂಬ ಕೃತಿಗಳು ಪ್ರಶಸ್ತಿಗೆ ಆಯ್ಕೆಯಾಗಿವೆ. ಈ ಸ್ಪರ್ಧೆಗೆ ಖ್ಯಾತ ವಿಮರ್ಶಕ ಡಾಕ್ಟರ್ ರಂಗನಾಥ್ ಕಂಟನಕುಂಟೆ ಹಾಗೂ ಕವಿ ವಿಲ್ಸನ್ ಕಟೀಲ ಸ್ಪರ್ಧೆಯ ತೀರ್ಪುಗಾರರಾಗಿದ್ದರು. ಜೂನ್ ಮೂವತ್ತರಂದು ನಡೆಯುವ ರಾಜ್ಯಮಟ್ಟದ ಪ್ರಾರ್ಥನಾ ಸಾಹಿತ್ಯ ಪುರಸ್ಕಾರ ಸಮಾರಂಭವನ್ನು ಶಾಸಕರಾದ ಜಿ ಹಂಪನಾಯಕ್ ಪ್ರಶಸ್ತಿಗೆ ಆಯ್ಕೆಯಾಗಿರುವ ಎರಡು ಕೃತಿಗಳ ಇಬ್ಬರು ಬರಹಗಾರರಿಗೆ ತಲಾ ಹತ್ತು ಸಾವಿರ ರೂಪಾಯಿ ಮತ್ತು ಪ್ರಶಸ್ತಿ ಪತ್ರ ಹಾಗೂ ಸ್ಮರಣಿಕೆ ನೀಡಿ ಗೌರವಿಸಲಾಗುವುದು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ವಿಮರ್ಶಕ ಡಾಕ್ಟರ್ ರಂಗನಾಥ್ ಕಂಟನಕುಂಟೆ, ಕವಿ ವಿಲ್ಸನ್ ಕಟೀಲ, ಅಕ್ಷರ ಸಂಗಾತಿ ಪತ್ರಿಕೆಯ ಸಂಪಾದಕ ಟಿ ಎಸ್ ಗೋರವರ್ ವಕೀಲರು ಹಾಗೂ ನಿವೃತ್ತ ಸರ್ಕಾರಿ ಅಭಿಯೋಜಕರಾದ ಡಾಕ್ಟರ್ ಎಂ ಎ ಪಾಟೀಲ್ ಭಾಗವಹಿಸುವವರು. ಸಾಹಿತ್ಯಾಭಿಮಾನಿಗಳು, ಸಂಘ ಸಂಸ್ಥೆಗಳ ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಡಾಕ್ಟರ್ ಯಂಕನಗೌಡ ಪಾಟೀಲ್ ಮನವಿ ಮಾಡಿಕೊಂಡರು.
ತುಮಕೂರಿನ ಎಚ್ ಮಂಜುನಾಥ್ ಕೆ ಅವರ ಸ ಕವನ ಸಂಕಲನವನ್ನು ಆಯ್ಕೆ ಮಾಡಿದ್ದಾರೆ. ಅವರ ಕವನ ಸಂಕಲನದ ಹೆಸರು ಗಾಳಿಯ ಎದೆ ಸೀಳಿ ಹೊರಟ ಹಕ್ಕಿ.
ಎರಡನೆಯವರಾಗಿ ಮಂಗಳೂರಿನ ಮುನವರ್ ಜೋಗಿಬೆಟ್ಟು ಎಂಬವರು ಅವರ ಕಥಾ ಸಂಕಲನಕ್ಕೆ ಕಥಾ ಸಂಕಲನ ಆದ ಜಿನ್ಸ್ ಮತ್ತು ಪರ್ಷಿಯನ್ ಕ್ಯಾಟ್ ಎಂಬ ಕೃತಿಗೆ ತೀರ್ಪುದಾರರು ಮೊದಲನೇ ಪ್ರಶಸ್ತಿ ಕೊಟ್ಟಿದ್ದಾರೆ. ಇದೇ ಜೂನರಂದು ಮೂವತ್ತನೇ ತಾರೀಕು ಭಾನುವಾರ ನಮ್ಮ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಉಪಸ್ಥಿತರಾಗ್ತಾ ಇದ್ದಾರೆ ನಮ್ಮ ಶಾಸಕರಾದಂಥ ಜಿ ಹಂಪಯ್ಯ ನಾಯಕ್ ಅವರು, ನಮ್ಮ ಕ್ಷೇತ್ರದ ಶಾಸಕರು. ಅವರು ಮುಖ್ಯ ಅತಿಥಿಗಳಾಗಿಯೂ ಬರ್ತಾ ಇದ್ದಾರೆ. ಅದರ ಜೊತೆ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ರಂಗನಾಥ್ ಕಂಟನಕುಂಟೆ ಇವರು ತೀ ಇವರು ತೀರ್ಪುದಾರರು, ಮತ್ತೊಬ್ಬ ಕವಿ ವಿಲ್ಸನ್ ಕಟೀಲ್ ಅವರು ಸಹ ಬರ್ತಾ ಇದ್ದಾರೆ. ನಮ್ಮ ಸಮಾರಂಭವನ್ನು ಅಲಂಕರಿಸಲಿದ್ದಾರೆ. ನಮ್ಮ ಸ್ನೇಹಿತರಾಗಿ ಮತ್ತು ಸ ಸಲಹಾಗಾರರಾಗಿರ್ತಕ್ಕಂಥ ಇವರ ಸ್ನೇಹಿತರು ನಮ್ಮ ಸಂಸ್ಥೆಗೆ ಹೊಂದ್ಕೊಂಡು ಸಂಬಂಧಿಸಿದಂಥ ಟಿ ಎಸ್ ಗುರುವರ್ ಅವರು ಈ ಸಮಾರಂಭದಲ್ಲಿ ಭಾಗಿಯಾಗಿದ್ದಾರೆ, ಭಾಗ ಭಾಗವಹಿಸಲಿದ್ದಾರೆ. ಮತ್ತು ಸಾಹಿ ಸಾಹಿತ್ಯ ಅಭಿಮಾನಿಗಳು, ಮಾನ್ವಿ ಅಕ್ಕಪಕ್ಕದ ಊರಿನ ಸಾಹಿತ್ಯ ಆಸಕ್ತರು, ಸಂಘ ಸಂಸ್ಥೆಗಳ ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸ್ತಾರಂತ ನಾವು ನೆಚ್ಕೊಂಡಿದ್ದೀವಿ. ಹೋದ ಸಲದಂತೆ ಅಭೂತಪೂರ್ವ ಬೆಂಬಲ ಕೊಟ್ಟಿದ್ದರು. ಈ ಎರಡು ವರ್ಷ ಯಶಸ್ವಿಯಾಗಿ ಈ ಸಮಾರಂಭವನ್ನು ಮಾಡಿದ್ದೀವಿ. ನಮ್ಮ ಇದು ಮೂರನೇ ಹೆಜ್ಜೆ. ಇನ್ನೂ ಒಂದು ಇನ್ನೂ ತೊಂಬತ್ತೇಳು ಹೆಜ್ಜೆ ಇಡುವ ಆಸೆ ಆಸೆಯೊಂದಿಗೆ ಈ ಮೂರನೇ ಹೆಜ್ಜೆಯನ್ನು ಇಡ್ತಾ ಇದ್ವಿ. ತಾವೆಲ್ಲ ನಮ್ಮ ಪ್ರೋತ್ಸಾಹ.
ನಂತರ ಮಾತನಾಡಿದ ಅವರು, ಮುಂದಿನ ದಿನಗಳಲ್ಲಿ ಪ್ರಾರ್ಥನಾ ದತ್ತಿ ಸಂಸ್ಥೆಯ ವತಿಯಿಂದ ನಿರಂತರವಾಗಿ ಸಾಹಿತ್ಯಿಕ, ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳುವ ಉದ್ದೇಶ ಹೊಂದಿದೆ. ಸಂಸ್ಥೆಯ ಚಟುವಟಿಕೆಗಳಿಗೆ ಎಲ್ಲರ ಸಹಕಾರ, ಪ್ರೋತ್ಸಾಹ ಅಗತ್ಯವಿದೆ ಎಂದು ಹೇಳಿದರು. ಸಂಸ್ಥೆಯ ಸಂಚಾಲಕ ಬಸವರಾಜ್ ಭೋಗವತಿ, ಇತರ ಪದಾಧಿಕಾರಿಗಳಾದ ಆರ್ ಸತ್ಯನಾರಾಯಣ್ ಮುಷ್ಟೂರ್ ವಕೀಲರು, ಶಿವರಾಜ್ ಗೌಡ, ಹನುಮೇಶ್ ಕೌತಾಳ್ ವಕೀಲರು, ಲಕ್ಷ್ಮೀಕಾಂತ್ ಪಾಟೀಲ್ ಸುದ್ದಿಗೋಷ್ಠಿಯಲ್ಲಿ ಇದ್ದರು.